ರಾಜ್ಯ Congress ನಲ್ಲಿ ಸಿಎಂ ಕುರ್ಚಿಯ ಕದನಕ್ಕೆ ಬ್ರೇಕ್ ಬಿದ್ದಿದೆ. ಮತ್ತೆ ದೆಹಲಿ ಅಂಗಳಕ್ಕೆ ಕುರ್ಚಿಯ ಕಾಳಗ ಶಿಫ್ಟ್ ಆಗ್ತಾ ಇದೆ. ಸಂಕ್ರಾಂತಿಯ ನಂತರ ರಾಜ್ಯ Congress ನಲ್ಲಿ ಬದಲಾವಣೆಯ ನಿರೀಕ್ಷೆಯನ್ನ ಹುಟ್ಟಿಸಿದೆ. ಶೀಘ್ರದಲ್ಲೇ ಸಿಎಂ ಡಿಸಿಎಂ ದೆಹಲಿ ದಂಡಯಾತ್ರೆ ಫಿಕ್ಸ್ ಆಗಿದೆ. ದೆಹಲಿಗೆ ಬರುವಂತೆ ಇಬ್ಬರು ನಾಯಕರಿಗೆ ರಾಹುಲ್ ಗಾಂಧಿಯವರು ಬುಲಾವ್ ಕೊಟ್ಟಿದ್ದಾರೆ. ಸಂಕ್ರಾಂತಿಯ ಬಳಿಕ ದೆಹಲಿಗೆ ತೆರಳುತ್ತಾರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ವೀಕ್ಷಕರು, ಇವತ್ತು ರಾಜ್ಯಕ್ಕೆ ರಾಹುಲ್ ಗಾಂಧಿಯವರು ಬಂದಿದ್ರು. ಆದರೆ ಈ ಒಂದು ಭೇಟಿಯ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ದಿವ್ಯ ಮೌನವನ್ನು ಅನುಸರಿಸಲಾಯಿತು. ಕೇವಲ ಎರಡೇ ಎರಡು ನಿಮಿಷಕ್ಕೆ ರಾಹುಲ್ ಗಾಂಧಿಯವರ ಜೊತೆಗಿನ ಭೇಟಿ ಮುಕ್ತಾಯವಾಯಿತು. ಕೇವಲ ಹೂಬೊಕ್ಕೆ ವಿನಿಮಯಕ್ಕೆ ಮಾತ್ರ ಈ ಭೇಟಿ ಸೀಮಿತವಾಗಿತ್ತೆಯೇ ವಿನಃ ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಂತೆ ತುಟಿಕ್ ಪಿಟಿಕ್ ಅಂದಿಲ್ಲ ರಾಹುಲ್ ಗಾಂಧಿಯವರು. ನಾಯಕತ್ವ ಬದಲಾವಣೆಯ ಬಗ್ಗೆ ರಾಹುಲ್ ಗಾಂಧಿಯವರು ಎಲ್ಲೂ ಸಹ ಸೊಲ್ಲೆ ಎತ್ತಿಲ್ಲ. ಮಗದೊಂದು ಕಡೆ dk shiavakumar ಅವರು ತೀವ್ರ ನಿರೀಕ್ಷೆಯನ್ನು ಇಟ್ಕೊಂಡು ಹೋಗಿದ್ರು. ಎಲ್ಲೋ ಒಂದು ಕಡೆ ರಾಹುಲ್ ಗಾಂಧಿಯವರು ಈ ಬಗ್ಗೆ ಒಂದಷ್ಟು ಸುಳಿವುಗಳನ್ನ ಬಿಟ್ಕೊಡ್ತಾರೆ ಅನ್ನುವ ಬೆರಗುಗಣ್ಣಿನಿಂದ, ಆಸೆಗಣ್ಣಿನಿಂದ ಹೋಗಿದ್ರು. ಆದ್ರೆ dk shiavakumar ಅವರಿಗೆ ಸಹಜವಾಗಿ ಇದು ನಿರಾಸೆಯನ್ನ ಮೂಡಿಸ್ತು. ಸಿಎಂ ಕುರ್ಚಿಯ ಬದಲಾವಣೆಯ ಬಗ್ಗೆ ಯಾವುದೇ ಮಾತನ್ನ ರಾಹುಲ್ ಗಾಂಧಿಯವರು ಆಡದೇ ಇರ್ತಕ್ಕಂಥದ್ದು ಇವತ್ತು ರಾಹುಲ್ ಗಾಂಧಿಯವರು ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ಏನೋ ಆಗೋಗಿ ಬಿಡುತ್ತೆ ಅನ್ನುವ ನಿರೀಕ್ಷೆನ ಇಟ್ಕೊಂಡಿದ್ದಂತಹ dk shiavakumar ಅವರು ಅದೇ ಒಂದು ಬೇಸರದ ಮುಖದಿಂದಲೇ ವಾಪಸ್ ಆಗಬೇಕಾದಂಥ ಒಂದು ಸಂದರ್ಭ ನಿರ್ಮಾಣ ಆಗಿತ್ತು. ಮೈಸೂರಿಗೆ ಬಂದಂತಹ ರಾಹುಲ್ ಗಾಂಧಿಯವರು ಕೇವಲ ಎರಡೇ ನಿಮಿಷಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಹಳ ಆಪ್ಯಾಯಮಾನವಾಗಿ, ಬಹಳ ಪ್ರೀತಿಯಿಂದ ರಾಹುಲ್ ಗಾಂಧಿಯವರನ್ನ ಬರಮಾಡಿಕೊಂಡ್ರು. ಅವರ ಕೈಗೆ ಸ್ಮರಣಿಕೆಯನ್ನ ಕೊಟ್ಟರು, ಅವರ ಕೈಗೆ ಹೂಗುಚ್ಛವನ್ನ ಕೊಟ್ಟರು. ಅದನ್ನ ಸ್ವೀಕರಿಸಿದಂತಹ ರಾಹುಲ್ ಗಾಂಧಿಯವರು ಅದೇ ನಗುಮುಖದಿಂದಲೇ ಊಟಿಯ ಕಡೆಗೆ ಪ್ರಯಾಣವನ್ನ ಬೆಳೆಸಿದ್ರಿಯೇ ವಿನಃ dk shiavakumar ಅವರ ಮನದಾಳದಲ್ಲಿ ಓಡ್ತಾ ಇರ್ತಕ್ಕಂತಹ ಯಾವುದೇ ಭಾವನೆಗೂ ಸಹ ಸಿಗ್ನೇಚರ್ ಅನ್ನ ಹಾಕುವಂತಹ ಕಾರ್ಯವನ್ನ ಮಾಡಿಲ್ಲ. ಇದು ಸಹಜವಾಗಿ dk shivakumar ಅವರಿಗೆ ತೀವ್ರ ಬೇಸರವನ್ನ ಮೂಡಿಸಿದೆ, ತೀವ್ರ ನಿರಾಸೆಯನ್ನ ಮೂಡಿಸಿದೆ ಅಂದ್ರೂ ಸಹ ತಪ್ಪಾಗ್ಲಿಕ್ಕಿಲ್ಲ. ಹಾಗಂತ ಇಲ್ಲಿಗೆ ಪ್ರಯತ್ನಗಳು ನಿಲ್ಲುತ್ತಾ? ಖಂಡಿತವಾಗ್ಲೂ ಇಲ್ಲ. ಯಾಕೆ ಅಂದರೆ ಈ ನಾಯಕತ್ವ ಬದಲಾವಣೆಯ ಈ ಸರ್ಕಸ್ ಅನ್ನುವಂಥದ್ದು ಸಹಜವಾಗಿ ರಾಷ್ಟ್ರ ರಾಜಧಾನಿ ದೆಹಲಿಗೆ ಶಿಫ್ಟ್ ಆಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಹದಿನಾರರ ನಂತರ, ಅಂದರೆ ಸಂಕ್ರಾಂತಿಯ ನಂತರ ರಾಹುಲ್ ಗಾಂಧಿಯವರು ಮತ್ತು ರಾಹುಲ್ ಗಾಂಧಿಯವರು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನ ಡೆಲ್ಲಿಗೆ ಬರೋದಕ್ಕೆ ಬುಲಾವನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಈ ನಾಯಕತ್ವ ಬದಲಾವಣೆಯ ಈ ಸರ್ಕಸ್, ಈ ಕಸರತ್ತು ಡೆಲ್ಲಿಗೆ ಶಿಫ್ಟ್ ಆಗುವಂತಹ ಎಲ್ಲ ಸಾಧ್ಯತೆ ಇದೆ.